ನಾನು ಲವ್ ಮಾಡಿ ಒಬ್ರನ್ನ ಮದುವೆ ಆಗ್ತಾರೆ. ಸಮ್ ಎಕ್ಸ್, ನಾನ್ ಬಿಡಿ, ನನ್ಗೆ ವಯಸ್ಸಾಗ್ಬಿಟ್ಟದೆ ಈಗ. ಸಮ್ ಎಕ್ಸ್
ಆದ್ರೆ ಈಗ ನೀವು ಇಲ್ಲ, ಈಗ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಈ ವಯಸ್ಸಿಗೂ ಮತ್ತು ಪ್ರೀತಿಗೂ ಅದಕ್ಕೆ ಇಂಟರ್ಲಿಂಕ್ ಇಲ್ವಾ ಹಾಗಾದ್ರೆ?
ಇಲ್ಲ, ಮದುವೆ ಆಗಕ್ಕೆ ಪ್ರೀತಿ ಬೇರೆ, ಮದುವೆ ಬೇರೆ.
ಆ
ನಾನ್ ಮದುವೆ ಅಂತ ಹೇಳದ್ದು. ಪ್ರೀತಿ ಬೇರೆ. ಪ್ರೀತಿ ಮಾಡ್ಬೋದು ಯಾವ ವಯಸ್ಸಿಗೆ, ಅದಕ್ಕೇನು ಅಡ್ಡಿ ಇಲ್ಲ.
ನೀವ್ ಎಷ್ಟು ಪ್ರೀತಿ ಎಟ್ ಮೇಲೆ ಎಟ್ ನೋಡಿ ಮಾಡ್ರಿ.
ಆದ್ರೆ ಮದುವೆ
ಮದುವೆ ಮಾಡಬಾರ್ದು,
ಸಿದ್ದರಾಮಯ್ಯನವರೇ,
ಹಾ ಆಗ್ಬಾರ್ದಲ್ವಾ?
ಮದುವೆ ಆಗ್ಬಾರ್ದು.
ವಿರೋಧ ಪಕ್ಷ ನಾಯಕರೇ, ನಿಮ್ಮ ವಯಸ್ಸಾಗಿದೆ ಅಂತ ಯಾರು ಹೇಳಿದ್ರು?
ಹ ನಾನೇ ಅನ್ಕೊಂಡಿದ್ದೀನಿ, ನಮ್ಮ ಮನೆಯವ್ರು ಹೇಳಿಲ್ಲ, ನಾನೇ ಅನ್ಕೊಂಡಿದ್ದೀನಿ.
ನಿಮ್ಮ ಮನೆಯವ್ರು ಹೇಳಿಲ್ಲ ತಾನೆ?
ನಿಮ್ಗೇನಾರು ಅನ್ಸಿದ್ಯಾ ಹಂಗೆ? ನಿಮ್ಗೆ ಅನ್ಸಿದ್ಯಾ ಹಂಗೆ?
ಯಾವ ಕಾರಣಕ್ಕೂ ಇಲ್ಲ.
Okay, thank you. C, ವಯಸ್ಸಿದೆಯಲ್ಲ, ಮನಸ್ಸಿನ ಮೇಲೆ ಪರಿಣಾಮ ಬೀರೋದು ಯಾವಾಗಲೂ ಅದು. ಸಮ್ ಎಕ್ಸ್ ಲವ್ ಮಾಡ್ತಾನೆ ಒಂದು ಹುಡುಗಿನ, ಆ ಹುಡುಗಿ ಇವನ್ ಲವ್ ಮಾಡ್ತದೆ. It is provided under Article twenty one, Article twenty five of the Indian Constitution. ನೀವು ಅದಕ್ಕೆ ಅಡ್ಡಿ ಬರಕ್ಕೆ ಯಾರು ನೀವು? ಅದನ್ನೇ ಗುಜರಾತ್ ಹೈಕೋರ್ಟ್ನವರು ಪ್ರಶ್ನೆ ಮಾಡಿರೋದು. ಒಂದು ಹುಡುಗ ಹುಡುಗಿ ಪ್ರೀತಿಸ್ತಾರೆ, ಮದುವೆ ಆಯ್ತಾರೆ.